ಏನ ಮುಂದಿನ ಶುಕ್ರವಾರಕ್ಕೆ ನಾವು ಗೃಹ ಪ್ರವೇಶ ಇಕ್ಕೊಂಡಿದ್ದೀವಲ್ಲ, ಎಲ್ಲರನ್ನೂ ಕರ್ ಕರೀರಪ್ಪ.
ಫೋನ್ ಮಾಡಿದ್ರೆ ಆಯ್ತು ಬಿಡಮ್ಮ.
ಅಲ್ಲ, ಹ್ಞೂ ಹತ್ರದವ್ರಿಗೆ ಅದು ಹೆಂಗಪ್ಪ ಫೋನ್ ಮಾಡ್ತೀಯ?
ಇವಾಗ ಏನಾಗಲ್ಲಮ್ಮ, ಇವಾಗೆಲ್ಲ ಫೋನ್ ಮಾಡೇ ಕರೀತಾರೆ. ಅವ್ರ ಹತ್ರದರನ ಆಗಿರಲಿ ದೂರದರನ ಆಗಿರಲಿ. ಇಷ್ಟಕ್ಕೂ ನಾವೇನೇನು ಅದ್ದೂರಿಯಾಗಿ ಮಾಡ್ತಿಲ್ಲಲ್ಲ, ಸಿಂಪಲಾಗೆ ಮಾಡ್ತಿದ್ದೀವಲ್ಲ, ಫೋನಾಗೆ ಕರಿಯನ್ ಬಿಡಮ್ಮ.
ಹ್ಞೂನತ್ತೆ, ಎಲ್ಲರಿಗೂ ಫೋನ್ ಮಾಡೋಣ ಬಿಡತ್ತೆ, ಅದಕ್ಕೇನಂತೆ ಏನಾಗುತ್ತೆ ಫೋನ್ ಮಾಡಿದರೆ? ಇವಾಗ ಎಲ್ಲರೂ ಫೋನೇ ಮಾಡಿ ಕರೆಯೋದು, ಯಾರೇನು ಊರುಗಳಿಗೆಲ್ಲ ಹೋಗಿ ಏನು ಕರೆಯಲ್ಲ. ಇದೇನು ಮದುವೆ ಎಲ್ಲ ಬಿಡತ್ತೆ ಬರ್ತಾರೆ ಅಂದ್ರೆ ಹಂಗಮ್ಮ, ತುಂಬ ಹತ್ರದಗಳಾರ್ಗಾದ್ರೂ ಹೋಗಿ ಕರಿಬೇಕಲ್ಲ. ಹ್ಞೂ ಸೌಮ್ಯನಾದರೂ ಹೋಗಿ ಒಂದ್ಸರಿ ಕರೆದು ಬರ್ರಿ.
ನನಗೆ ಕೆಲಸ ಆಯ್ತಮ್ಮ, ನನಗೆ ಹೋಗೋಕ್ಕಾಗಲ್ಲ. ಬೇಕಾದ್ರೆ ನೀನು ಅಪ್ಪಯ್ಯ ಹೋಗಿ ಕರೆದು ಬರ್ರಿ.
ಏ ಹೋಗಪ್ಪ ಆತ, ನಮ್ಮ ಕೈಲಿ ಓಡಾಡೋಕ್ಕಾಗಲ್ಲ ಅವಾಗೇನೆ. ಹ್ಞೂ ನೀನು ಗಂಗನೇ ಹೋಗಿ ಕರೆದು ಬರ್ರಿ, ಇಲ್ಲ ನಿಮ್ಮಿಬ್ರಕ್ಕೆ ಯಾರನ್ನ ಒಬ್ರಾದ್ರೂ ಹೋಗಿ ಕರೆದು ಬರ್ರಿ. ರೀ ಅತ್ತೆ ಹೇಳ್ತಾರಲ್ಲ, ಸೌಮ್ಯನಾದ್ರೂ ಹೋಗಿ ಕರೆದು ಬರ್ರಿ, ಮನೆ ಹೆಣ್ಮಗಳು ತಾನೇ.
ನನಗೆ ಕೆಲಸ ಆಯ್ತಂತ ಹೇಳಿದ್ನಲ್ಲಮ್ಮ, ಆದರೂ ನನ್ನ ಯಾಕೆ ಒತ್ತಾಯ ಮಾಡ್ತೀರಾ? ನಾನು ಬೇಕಾದ್ರೆ ಫೋನ್ ಮಾಡಿ ಕರಿತೀನಿ, ಯಾರನ್ನೂ ಕರಿಯೋಕ್ಕೆ ಹೋಗಲ್ಲ. ಯಾರನ್ನು ಬೇಕಿದ್ರೂ ನೀವೇ ಕರ್ಕೊಳ್ಳಿ, ಬೇಕಾದ್ರೆ ಅಪ್ಪಯ್ಯನ ಕರಿ. ಹೋಗಿ ನೀನು ಅಪ್ಪಯ್ಯ ಹೋಗಿ ಬೇಕಾದ್ರೆ. ಇಲ್ಲ ಹೋಗೇ ಕರಿಬೇಕು ಅಂಬಂಗಿದ್ರೆ ನೀನು ಅಪ್ಪಯ್ಯ ಹೋಗಿ ಕರೀರಿ. ಇಲ್ಲಾಂದ್ರೆ ನಾನು ಎಲ್ಲರಿಗೂ ಫೋನ್ ಮಾಡ್ತೀನಿ. ನನ್ನ ಎಲ್ಲ ತಕೋ ಅಲ್ಲಿಗೆ ಬರ್ರಿ ಇಲ್ಲಿಗೆ ಬರ್ರಿ ಅಂತ ಕರಿಬೇಡ್ರಿ.
ಇದೇನೇ ಇವ್ನು ಹಿಂಗೆ ಹೇಳೋಗ್ತಾನೆ, ಯಾರನ್ನೂ ಕರೆಯಲ್ಲ ಅಂತ. ಹಿಂಗಾದ್ರೆ ಹೆಂಗಮ್ಮ, ಹೊತ್ಲುದರಾದ್ರೂ ಕರಿಬೇಕು ತಾನೆ. ಹ್ಞೂ ಮನೆ ಮಗಳನ್ನ ಹೋಗಿ ಕರೀಲಿಲ್ಲ ಅಂದರೆ ಹ್ಞೂ ಫೋನ್ ಮಾಡಿದ್ರೆ ಏನು ಚೆನ್ನಾಗಿರ್ತೈತೆ ಗಂಗಾ? ಏನೋ ಅತ್ತೆ, ಅವ್ರು ಯಾಕೋ ಒಂಥರ ಇದ್ದಾರೆ ಇತ್ತೀಚೆಗೆ. ಹ್ಞೂ ನಮ್ಮ ಮುಂದೆ ನಗ್ನಗ್ತಾ ಇರ್ತಾರಾಗ್ಲಿ, ಮನ್ಸಲ್ಲಿ ಏನೋ ಕೊರಗೈತೆ ಅಂತ ಅನ್ಸುತ್ತೆ. ಬಾಯ್ ಬಿಟ್ಟು ಹೇಳಲ್ಲ ಈ ಮನುಷ್ಯ ನಂಗೇನೆ. ಯಾತನ ಬಾಯ್ ಬಿಟ್ಟು ಹೇಳಿದ್ರೆ ಅಲ್ವೇ ನಮಗೂ ಅರ್ಥ ಆಗೋದು.
ಎಲ್ಲಿಗಮ್ಮ ಹೋಗೋದು?
ಎಲ್ಗೂ ಇಲ್ಲಪ್ಪ, ಗೃಹ ಪ್ರವೇಶ ಕರೆಯೋಕೆ ನಿಮ್ಮ ಅತ್ತೆನಾದ್ರೂ ಹೋಗಿ ಕರ್ದು ಬರ್ರಿ ಅಂತ ಹೇಳಿದ್ನಪ್ಪ. ಅಪ್ಪ ಯಾವ ಹೋಗಲ್ಲ ಅಂತಾನೆ, ನಾನೇನು ಮಾಡಾನಿ?
ಹೌದಾ ಅಜ್ಜಿ, ಯಾರು ಹೋಗೋದು? ನನ್ನನ್ನು ಕರ್ಕೊಂಡು ಹೋಗ್ತೀಯಾ ಚೌಮತ್ತರೂರಿಗೆ?
ನಿಮ್ಮ ತಾತ ನಾನು ಹೋಗಲ್ಲ ಅಂತೈತೆ, ಯಾರು ಹೋಗ್ತಾರೆ ಫೋನ್ ಮಾಡ್ರಿ ಅಂಬುತ್ತೆ. ನನಗೆ ಹೋಗಿ ಕರ್ದು ಬಂದರೆ ಚೆನ್ನಾಗೆ, ಮನೆಗಳು ಮನೆ ಹೆಣ್ಮಗಳು ಹೋಗಿ ಕರ್ದು ಬರೋಣ ಅಂತ ನನಗೆ. ನಿಮ್ಮ ಅಪ್ಪ ನೋಡಿದ್ರೆ ಬೇಡ ನಾನು ಹೋಗಲ್ಲ ಅಂತಾನೆ. ಏನು ಮಾಡೋಣ ಗಂಗಾ? ಏನು ಮಾಡೋದು ಅತ್ತೆ, ನನಗೇನೋ ಗೊತ್ತಿಲ್ಲ. ನೀವು ಹೋಗಿ ಕರ್ದು ಬರಲೇಬೇಕು, ಇಲ್ಲ ಮನೆ ತಕ್ಕೆ ಹೋಗಿ ಕರ್ದು ಬರ್ಬೇಕಂದ್ರೆ ಬೇಕಾದರೆ ಹೋಗಿ ಬರ್ತೀನಿ ನಾನೇನೆ. ಅವನ್ನೇ ಕರ್ಕೊಂಡು ಹೋಗಿ ರವಿನ, ಯಾಕೆ ಹಂಗೆ ಮಾಡ್ತಾನೆ ಅವನು? ಬೇರೆ ಎಲ್ಗನ ಹೋಗ್ತಾನೆ, ತಂಗಿ ಮನೆಗೆ ಅಲ್ವೇ ಹೋಗೋದು, ಯಾಕಂತೆ ಯಾಕೆ ಬರಲ್ಲ ಅಂತ ಅವನು ಯಾಕೆ ಹೋಗಲ್ಲ ಅಂತ ಹೇಳು. ತಂಗಿ ಮನೆಗೆ ಏನಾಯ್ತಂತೆ? ಏನೋ ಅತ್ತೆ, ನನಗೇನು ಗೊತ್ತು.
ನೋಗ ಅಪ್ಪನ ಕರ್ಕೊ ಬರ್ತೀನಿ ಇರು.
ನಮ್ಮ ಮಾತೆ ಕೇಳಿಲ್ಲ, ಇವ್ನು ನಿನ್ನ ಮಾತು ಕೇಳ್ತಾನೇನಾ?
ಏನೋ ಗೊತ್ತಿಲ್ಲ, ನಾನು ನಮ್ಮ ಅಪ್ಪನ ಕರಿತೀನಿ ಇರು. ಅಪ್ಪ,
ಏನೋ ಪಾರ್ಥು,
ಅಪ್ಪ, ನಿನ್ ಬೈಕಾಗೆ ನಾನು ಚೌಮೆತ್ತರೂರಿಗೆ ಕರ್ಕೊಂಡು ಹೋಗಪ್ಪ. ನಾವು ಅತ್ತೆ ನಮ್ಮ ಮನೆ ಗೃಹ ಪ್ರವೇಶ ಕರಿಬೇಕಂತಲ್ಲ, ನೀನ್ ಯಾಕೆ ಹೋಗಲ್ಲ?
ನನಗೆ ಸ್ವಲ್ಪ ಕೆಲಸ ಆಯ್ತಪ್ಪ, ಅದನ್ನೇ ನಿಮ್ಮ ಅಜ್ಜಿಗೆ ಹೇಳ್ದೆ. ನಿಮ್ಮ ಅಜ್ಜಿ ಏನು ನಿಂತ ಕೇಳಿಸ್ತೈತೇನು?
ಅಯ್ಯಪ್ಪ, ನಾನೇನು ಹೇಳಿಲ್ಲಪ್ಪ, ಅವನು ಅವನೇನೆ ನಮ್ಮ ಅಪ್ಪನ ಕರೆದು ಹೇಳ್ತೀನಿ ಅಂತ ಹೇಳ್ತಿರೋದು. ನಾನು ಯಾಕೆ ಹೇಳಿಲ್ಲ ಅವನಿಗೆ? ಒಂದ್ಸರಿ ಒಪ್ಕೊಳ್ರಿ, ನೀವು ಯಾಕಿಲ್ಲ ಅಂತೀರಾ? ಇನ್ನು ಅವಳೇನೇನ ಬ್ಯಾರೆ ಹೇಳೇನು, ಸ್ವಂತ ತಂಗಿ ಅಲ್ವೇನು? ದಿನ ಅವಳಿಗೋಸ್ಕರ ಕಾತ್ಕೊಂಡಿದ್ದು ಮನೆ ಅವಳು ಬಂದಾಗೇನೆ ಗೃಹ ಪ್ರವೇಶ ಮಾಡಬೇಕು ಅಂತ ಇವಾಗ ಎಲ್ಲ ಡೇಟು ಎಲ್ಲ ಫಿಕ್ಸ್ ಮಾಡಿ ಇವಾಗ ಹೋಗಿ ಕರೆಯಲ್ಲ ಅಂದ್ರೆ ಏನು ಚೆನ್ನಾಗಿರ್ತೈತೆ ಹೇಳು? ಏನಪ್ಪ ಫೋನ್ನ ಕರೆದ್ರೆ ಏನು ಚೆನ್ನಾಗಿರ್ತೈತೆ ಮನೆ ಹೆಣ್ಮಗಳನ್ನ ಹೋಗಿ ಕರೆದು ಬರೋಗ ನೀನು ಗಂಗಾ ಅಪ್ಪಣಿಗೆ ಹೋಗಿ ಯೋಟತ್ತು ಬೈಕಾಗ ಹೋಗಿ ಇವಾಗ ಹೋದ್ರೆ ಸಂಜೆಗೆಲ್ಲ ಬರ್ತೀರಪ್ಪ. ಕೇಳ್ರಿ, ಇನ್ನೆಲ್ಲೂ ಕರೆಯಲ್ಲ, ಬೇಕಾದ್ರೆ ಇನ್ನೆಲ್ಲ ತಕ್ಕೂ ಫೋನ್ ಮಾಡಿ ಕರಿತೀವಿ. ಏನಂತೆ? ಏನಪ್ಪ ಇದೊಂತಕ್ಕೆ ಹೋಗಿ ಸೌಮ್ಯನ್ ಕರೆದ್ ಬಾ, ಇನ್ಯಾರನ್ನೂ ಏನು ಎಲ್ಲಾರನ್ನೂ ಫೋನ್ನಾಗೆ ಕರೆಯನೆ.
ಪ್ಲೀಸ್ ಅಪ್ಪ, ಪ್ಲೀಸ್ ಅಪ್ಪ, ನಾನು ಬೈಕ್ ಕರ್ಕೊಂಡು ಹೋಗ್ತೀಯಾ? ಹಿಂಗಾದ್ರೂ ನಾನು ಬೈಕ್ ಆಚೆ ಕರ್ಕೊಂಡು ಹೋಗ್ತೀಯಾ? ಪ್ಲೀಸ್ ಅಪ್ಪ.
ನಿಮ್ಮ ಅಮ್ಮ ಇವಾಗಿನ್ನೂ ಹುಷಾರಾಗ್ತಾಳೆ, ತಿರ್ಗಾ ಬೈಕಾಗ ಹೋಗೋಕೆ ನನಗೆ ಭಯವಾಗುತ್ತಪ್ಪ.
ಇಲ್ಲ ರೀ, ನಾನು ವೇಲೆಲ್ಲ ಯಾತ ಹಾಕ್ಯಂಡೇ ಇಲ್ಲ ನೋಡು, ಅದಕ್ಕೇನೆ ನಾನು ವೇಲ್ ಹಾಕ್ಯಂಬದೇ ಬಿಟ್ಟಿನಿ ಇತ್ತೀಚೆಗೆ. ಜಾಕೆಟ್ ಹಾಕೊಂತೀನಿ, ಹೆಂಗೂ ನೀವು ಹೋಗೋ ಗಾಳಿ ಕಾಲ ಅಲ್ಲ, ಹಂಗೇನೆ ಒಂಥರ ಚಳಿ ಚಳಿ ಆದಂಗೆ ಆಗುತ್ತೆ, ಅದಕ್ಕೇನೆ ನಾನು ವೇಲೇ ಹಾಕ್ಯಮಲ್ಲ, ಸರಿಯಾಗಿ ಕೂಕೊಂತೀನಿ.
ಮಮ್ಮಿ ಈಗಿನ್ನೂ ಹುಷಾರಾಗ್ತಾಳೆ, ಮತ್ತೆ ತಿರ್ಗಾ ಬೈಕ್ನ ಕೂಕಂಪ್ನಿ ಅಂತಾಳೆ.
ಗಂಗಾ, ನೀನು ಕೂಕಂತೀಯ, ನಾನು ಒಬ್ಬನೇ ಹೋಗಿ ಬರಲ್ಲ? ನಂದೇನು ಪ್ರಾಬ್ಲಮ್ ಇಲ್ಲ, ಅವರೊಬ್ಬರೇ ಹೋಗ್ತಾರೆ ಅಂದರೆ. ಹ್ಞೂ, ನನಗೇನು ಕೂಕಮಕ್ಕೆ ಏನು ತೊಂದರೆ ಇಲ್ಲ ಅತ್ತೆ, ಇವಾಗೆಲ್ಲ ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಿದ್ನಲ್ಲ, ಏನಾಗಲ್ಲ. ಹ್ಞೂ, ಇವ್ರು ಕರ್ಕೊಂಡು ಹೋಗೋಕೆ ಹಿಂದೆ ಮುಂದೆ ನೋಡ್ತಾರೆ, ನಾನೇನು ಮಾಡಾನಿ?
ಪ್ಲೀಸ್ ಅಪ್ಪ, ಅಮ್ಮ ನೀಟಾಗಿ ಕುತ್ಕೊಂತೈತಿ ಸರಿ, ಪ್ಲೀಸ್ ಅಪ್ಪ.
ಸರಿ ಆಯ್ತು ನಡಿಯಪ್ಪ, ನಿನ್ನ ಆಸೆ ಯಾಕೆ ಬೇಡ ಅಂಬನಿ.
ಏ ನೋಡ್ದೆ ಅಜ್ಜಿ, ನೋಡ್ದೆ ನಮ್ಮ ಅಪ್ಪನ ಒಪ್ಪಿಸ್ಬಿಟ್ಟೆ.
ಆ ಮೊಳಗ, ಹಾಂ ನೀನೇ ನಿಮ್ಮ ಬಾರಿ ಕಣ ನೀನು.
ಮತ್ತೆ ಏನ್ ಅನ್ಕೊಂಡಿದ್ದೆ ಈ ಪಾರ್ತು ಅಂದ್ರೆ? ಹ್ಮ್
ಹೌದೌದು, ದೊಡ್ಡ ಮನುಷ್ಯ ನೀನು.
ಸರಿ, ತುಂಬ ಹೊತ್ತು ಮಾಡಬಾರ್ದಲ್ಲಿ, ಬಿರಿನ್ ಬರಬೇಕು.
ಆಯ್ತಪ್ಪ.
ಸರಿ ಮತ್ತೆ ಹೋಗಿ ಹೊರಡ್ರಿ, ಹಾಂ ಹೋಗಿ ಸಂಜೆ ಹೊತ್ತಿಗೆ ಬರ್ತೀರ.
ಆಯ್ತು ನಡೀರಿ ಹೋಗೋಣ, ನೀವೆಲ್ಲಿ ಬಿಡ್ತೀರ ನನ್ನ?
ಅಣ್ಣ ಅತ್ತಿಗೆ ಫೋನನ್ನು ಮಾಡಲಿಲ್ಲ, ಹಂಗೆ ಬಂದಿದ್ದೀರಾ? ಬನ್ನಿ ಕುತ್ಕೋ ಬನ್ನಿ. ಚೆನ್ನಾಗಿದ್ದೀಯೇನೆ ಸೌಮ್ಯ? ಅತ್ತಿಗೆ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಅಣ್ಣ ಹೇಗಿದೀಯಾ ಅಣ್ಣ? ಏ ಚೋಟು ಪಾರ್ತು ಹೇಗಿದೆಯೋ?
ನಾನೇನೋ ಸೂಪರ್ ಆಗಿದ್ದೀನತ್ತೆ. ಮಾಮ ಎಲ್ಲೋದ್ರು ನನ್ ಚಾಕಿ ಬಿಚ್ಚಿಟ್ಟು ಕೊಡಿಸ್ಕೋಬೇಕು.
ಮಾಮ ತಾತ ಈಗಷ್ಟೇ ತೋಟಕ್ಕೆ ಹೋದ್ರು ಕಣೋ, ಬರ್ತಾರಿರು ಫೋನ್ ಮಾಡ್ತೀನಿ.
ನಂಗೆ ಚಾಕೆಟು ಬಿಚ್ಚೆಟು ತರ ಕೇಳ್ತೀಯಾ?
ನೀನು ಇಲ್ಲಿಗೆ ಬರ್ಬೇಕಂದ್ರೆ ಮಾಮಂತ ಚಾಕ್ಲೇಟು ಬಿಸ್ಕೆಟು ಕೊಡಿಸ್ಕೊಂಬಕ್ಕೆ ಬತ್ತೀಯನ ಕಣ.
ಮತ್ತೆ ನಂಗ್ ಪುನಿ ಮಾಮ ನನ್ಗೆ ಎಷ್ಟೊಂದು ಚಾಕ್ಲೇಟ್ ಕೊಡಿಸ್ತಾರೋ, ಬಿಸ್ಕೆಟು ಅಷ್ಟೇ. ಅದಕ್ಕೆ ನಂಗೆ ತುಂಬಾ ಇಷ್ಟ ಪುನಿ ಮಾಮ ಅಂದ್ರೆ.
ರವಿ, ಗಂಗಾ ಹೆಂಗಿದ್ದೀರಮ್ಮ? ಚೆನ್ನಾಗಿದ್ದೀರಾ?
ಹ್ಞೂ ಅತ್ತೆ, ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಹೆಂಗಿದ್ದೀರಾ?
ಹೆಂಗಿದ್ದೀರಾ ಅಕ್ಕ? ನಾನು ಚೆನ್ನಾಗಿದ್ದೀನಿ ರೂಪ, ನೀವೆಲ್ಲ ಹೆಂಗಿದ್ದೀರಾ? ಹಂಗೇನಮ್ಮ ಆರಾಮಾಗಿದ್ದೀವಿ. ಹೆಂಗಿದಾರೆ ನಿಮ್ಮ ಅತ್ತೆ ಮಾಮ ಎಲ್ಲ?
ಚೆನ್ನಾಗಿದ್ದೀರತ್ತೆ.
ಏನು ಹಿಂಗೆ ಒಂದು ಫೋನು ಮಾಡದೆ ಬಂದಿದ್ದೀರಾ?
ಅಜ್ಜಿ, ನಮ್ದು ಮುಂದಿನ ವಾರ ಗೃಹ ಪ್ರವೇಶ, ಅದಕ್ಕೆ ನಿಮ್ಮ ಕರೆಯಕಂತ ಬಂದ್ವಿ.
ನೋಡಿ ಅತ್ತೆ, ದೊಡ್ಡ ಮನುಷ್ಯನು ಎಷ್ಟು ಚೆನ್ನಾಗಿ ಕರೀತಾವನೆ. ಒಂದು ಪುಟ್ಟ ಮನ್ಸಿಗೆ ನಮ್ಮನ್ನು ಕರಿಬೇಕು ಅಂತನ ಅನ್ಸೈತಲ್ಲ. ಇಲ್ಲಿಗೆ ಬಂದು ನಮ್ಮ ಮನೆ ಗೃಹ ಪ್ರವೇಶ, ಅದಕ್ಕೆ ನಿಮಗೆ ಕರಿಯಕ್ಕೆ ಬಂದಿದ್ವು ಅಂತ ಹೇಳ್ತಾನಲ್ಲ, ಬೋಲು ಖುಷಿ ಆಗ್ತೈತೆ ಕಣ ನೀನು ನೋಡಿದರೆ. ಹೌದು ಆಂಟಿ, ಮುಂದಿನ ಶುಕ್ರವಾರನೇ ಇಕ್ಕೊಂಡಿದ್ದೀವಿ, ಒಳ್ಳೆ ದಿನ ಅಂತ ಹೇಳಿ ಅವತ್ತು ಮಿಸ್ ಮಾಡ್ದಂಗೆ ಎಲ್ಲರೂ ಬರ್ರಿ. ಒಳ್ಳೆ ದಿನನೇ ಇಕ್ಕೊಂಡಿದ್ರ ಬಿಡು ಹ್ಞೂ ಗೃಹ ಪ್ರವೇಶನ.
ಫೋನ್ ಮಾಡಿ ಹೇಳೋಣ ಅಂದರೆ ಅಮ್ಮಯಿಂದ ಒಂದೇ ಕಾಟ, ಇಲ್ಲ ಮನೆ ತಕ್ಕೆ ಹೋಗಿ ಹೇಳಿ ಬರ್ರಿ, ಮನೆಗೆ ಹೋಗಿ ಊರಿಗೆ ಹೋಗಿ ಕರೆದು ಬರ್ರಿ ಅಂತ. ಅದಕ್ಕೇನೆ ಬಂದ್ವಿ ಅತ್ತೆ. ಎಲ್ಲಿಗೆ ಹೋಗಿದ್ದಾರೆ ಪುನಿ ಮಾವ ಎಲ್ಲನ?
ಈಗ ತೋಟಕ್ಕೆ ಹೋದ್ರು ಕಣಪ್ಪ, ಬರ್ತಾರೆ ಕೂಕಳ್ರಿ. ಅಣ್ಣ ಎಲ್ಲರನ್ನೂ ಮಾತಾಡಿಸ್ತಾನೆ, ನನ್ನನ್ನು ಮಾತ್ರ ಮಾತಾಡ್ಸೋದೇ ಇಲ್ಲ. ಕುತ್ಕೊಂಡೆ ಮಾತಾಡ್ತೀರಲ್ಲ, ಕೂತ್ಕೊಳ್ಳಿ. ರೂಪಾ, ಇವ್ರಿಗೆ ಯಾತನ ತಂದು ಕೊಡಮ್ಮ. ಸರಿ ಅತ್ತೆ, ಕಾಫಿ ಮಾಡ್ಕೊಂಬರ್ತೀನಿ. ಏನೋ ಪಾರ್ತು, ಹ್ಞೂ ಏನು ಹೆಂಗೈತೆ ನಿನ್ನ ಶಿಸ್ವರ?
ಓ, ನನ್ನ ಶಿಶ್ವರ ಏನ್ ತುಂಬಾ ಚೆನ್ನಾಗೈತೆ.
ಸ್ಕೂಲಿಗೆ ಹೋಗ್ತೀಯಾ ಏನು ತಪ್ಪಿಸ್ಕೊಂತೀಯೋ?
ತಪ್ಪಿಸ್ಕೊಂಡ್ರೆ ನಮ್ಮಮ್ಮ ಬಿಡ್ಬೇಕಲ್ಲ, ಅಷ್ಟೇ ನಾಲ್ಕು ಬಾರಿಸುತ್ತೆ. ದಿನಾ ಹೋಗ್ತೀನಿ ಗೊತ್ತಾ?
ಏನು ಕಲ್ತ್ಕೊಂಡಿದ್ಯಾ ಮತ್ತೆ?
ಹೇಳಿದ್ರೆ ಚಾಕ್ಲೇಟ್ ಕೊಡ್ತೀಯಾ?
ಹ್ಞೂ ಬಾ, ನನ್ನ ರೂಮಲ್ಲಿ ಕೂತ್ಕೊಂಡು ನೀನು ಏನೇನು ಕಲ್ತಿದ್ಯಾ ಅಂತ ಹೇಳು, ನಿಮ್ಮ ಮಾವನ್ ಚಾಕ್ಲೇಟ್ ಥರ ಕೇಳ್ತೀನಿ.
ಸರಿ ಅತ್ತೆ, ನಾನು ಏನ್ ಕಲ್ತ್ಕೊಂಡಿದ್ನಂತ rhymes one two three A B C D I E ಎಲ್ಲ ಹೇಳ್ತೀನಿ.
ಸರಿ ಮತ್ತೆ ಬಾ ಹೋಗೋಣ. ಇನ್ನೇನಪ್ಪ ಸಮಾಚಾರ?
ಏನೂ ಇಲ್ಲ ಅತ್ತೆ, ತುಂಬ ಆಡಂಬರವಾಗಿ ಏನು ಮಾಡ್ತಿಲ್ಲ, ಸಿಂಪಲ್ಲಾಗೆ ಮಾಡ್ತಿದ್ದೀವಿ.
ಆಂಟಿ ಸಿಂಪಲಾಗೆ ಮಾಡ್ತಿದ್ದೀವಿ, ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಿಲ್ಲ. ಹೋಗ್ಲಿ ಬಿಡು. ಹಾಂ ಏನು ಇಷ್ಟು ದಿನ ಸಾಲ ಸೂಲ ಮಾಡ್ಕೊಂಡು ಮನೆ ಕಟ್ಟಿಸ್ಕೊಂಡಿದ್ರೆ ಹೆಂಗೋ ಮನೆಗೆ ಹೋದ್ರೆ ಸಾಕತ್ತ. ಏನು ಗ್ರ್ಯಾಂಡಾಗೆ ಮಾಡ್ಬೇಕೆಲ್ಲ ಅಂತ ಏನಿಲ್ಲಮ್ಮ, ಮಾಡೋರ್ ಮನ್ಸಿಗೆ ಸಂತೋಷವಾಗಿ ನೆಮ್ಮದಿಯಾಗಿ ಮನೆ ಕಿಳ್ಕೊಂಡ್ರೆ ಸಾಕು. ನಾಲ್ಕು ಜನ ನೋಡ್ಬೇಕಂತ ಏನು ಮಾಡಬಾರ್ದು ನಮ್ಮ ಕೆಲಸನ, ನಮ್ಮ ಮನ್ಸಿಗೆ ಸಂ ಸಂತೋಷ ಆಗಂಗೆ ಮಾಡಿದ್ರೆ ಸಾಕು.
ಅದಕ್ಕೆ ಅತ್ತೆ ನನಗೆ ಇಷ್ಟ ಆಗಲ್ಲ ಈ ಥರ ಗ್ರ್ಯಾಂಡಾಗೆಲ್ಲ ಮಾಡೋದು, ಸಿಂಪಲ್ಲಾಗಿ ಹಾಲುಕ್ಸಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಸೋಣ ಅಂತ. ಅದಕ್ಕೆ ಒಂದು ಸರಿ ನಿಮಗೆ ಬಂದು ನೇರವಾಗಿ ಹೇಳೋಗೋಣ ಫೋನಾಗೇನು ಅಂತ ಹೇಳಿ ಬಂದ್ವಿ.
ಹೇಳಿ ನಿಮ್ಮ ಮಾಮ. ರೂಪಾ ಫೋನ್ ಮಾಡಮ್ಮ, ಬರಲಿ ಹೊಲ್ದಕ್ಕೆ ಹೋಗ್ಯಾರ, ಹೆಂಗು ಮಧ್ಯಾಹ್ನ ಕುಂಬಕ್ಕೆ ಬರ್ತಾರಲ್ಲ ಹೇಳಿ ಹಿಂಗೆ ಬಂದಾರೆ ಅಂತ. ಸರಿ ಅತ್ತೆ, ಬರ್ತಾರೆ ಹೇಳು ಪುನೀನು ನಿಮ್ಮ ಮಾಮ. ಹ್ಞೂ ಹೇಳ್ಮೆಂತ್ರಿ ಅವ್ರಿಗೆ ನೇರವಾಗಿ. ಒಂದೆರಡು ದಿನ ಮುಂಚೆ ಕಳಿಸಿ ಸೌಮ್ಯ ಅವ್ರನ್ನ. ಅದಕ್ಕೇನಂತೆ, ಹ್ಞೂ ಕಳ್ಸೋಣ ಹೇಳಮ್ಮ, ಪುನೀನು ಬರ್ತಾನೆ ಹೇಳ್ತೀನಿ, ಕಳ್ಸಪ್ಪ ಒಂದೆರಡು ದಿನ ಮುಂಚೆ ಅಂತೆ ಅಂತ. ಮೊನ್ನೆ ಬಂದ್ಲು, ಒಂದೆರಡು ದಿನ ಇಕ್ಕೆಮನ ಅನ್ಕೊಂಡ್ರೆ ಅದೇ ಬಂದ್ಲು. ಈ ಸರಿ ನಾವು ಒಂದೆರಡು ದಿನ ಇಕ್ಕೊಂಡೆ ಕಳ್ಸೋದು. ಆಯ್ತಮ್ಮ ನಿಮ್ಮಿಷ್ಟ, ಹೋಗಿ ಕೈಕಾಲು ಮುಖ ತೊಳ್ಕೊಂಬರೋಗ್ರಿ. ಹ್ಞೂ ಮಧ್ಯಾಹ್ನ ಅಡುಗೆ ಮಾಡೈತೆ, ಹೋಗಿ ಉಣ್ಮೆಂತ್ರಿ.
ಬರಲಿ ಬಿಡು ಪುನೀನು ಮಾಮ ಎಲ್ಲರೂ ಉಣ್ಣೋಣ.
ಸರಿಯಪ್ಪ ಆಯ್ತು ಹೇಳು.